ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ಸ್ನೇಹಿತರು, ನಮ್ಮ JDSನ ಶಾಸಕ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರೇ, ಹಿರಿಯವರಾದಂಥ ತಿಪ್ಪೇಸ್ವಾಮಿ ಅವರೇ, ಪಕ್ಷದ ಅಧ್ಯಕ್ಷ ಆಂಜನಪ್ಪನವರೇ, ಎಲ್ಲರ ಹೆಸರನ್ನು ಹೇಳೋಕ್ಕಾಗ್ತಾ ಇಲ್ಲ. ವೇದಿಕೆ ಮೇಲೆ ಎಲ್ಲ ನನ್ನ ಹಿರಿಯ ಕಿರಿಯ ಮಿತ್ರರೇ, ಈ ಕ್ಷೇತ್ರದಿಂದ ಬಂದಿರತಕ್ಕಂಥ ಪಕ್ಷದ ಕಟ್ಟಾಳುಗಳೇ, ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ವಿಶೇಷವಾಗಿ ಎಲ್ಲ ಯುವಕ ಮಿತ್ರರೇ. ಕಾರಣ, ಇವತ್ತು ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ರು, ಎಲ್ಲಿದೆ ಜನತಾದಳ? ತುರುವೇಕೆರೆಯಲ್ಲಿ ಇದೆ ಕಣೋ ಜನತಾದಳ. ಏನಂದ್ರೆ ಮುಲ್ಲಾ ಜಿಲ್ಲಾ, ತುಮಕೂರು ಜಿಲ್ಲೆಯಲ್ಲಿ 8-9 ಜನ ಗೆದ್ದಂಥ ಇತಿಹಾಸ ಇದೆ. ಹಾಸನದಲ್ಲಿ ಗೆಲ್ಲಕ್ಕಾಗಿಲ್ಲ, ತುಮಕೂರಿನಲ್ಲಿ ಗೆಲ್ಸೋರು ಜನ 8-9 ಜನ. ಹಾಗಾಗಿ ಜನತಾದಳ ಸಿದ್ದರಾಮಣ್ಣ ನಮ್ಮ ಸ್ನೇಹಿತರೆ, ನಮ್ಮೊಟ್ಟಿಗಿದ್ದವ್ರೆ. ಇವತ್ತು ಕಾಂಗ್ರೆಸ್ನಲ್ಲಿ ಹೋಗಿರೋ ಮುಖ್ಯಮಂತ್ರಿಯವ್ರ ಸಂತೋಷ. ಯಾಕೆ ಮುಖ್ಯಮಂತ್ರಿ ಕಂಜೂಸ್ ಗಿರಾಕಿ, ಏನು ಉಪಯೋಗ ಇಲ್ಲ, ಗ್ರಾಂಟೇ ಕೊಡ್ದು ನಾವೇನು ಕೆಲಸ ಮಾಡೋದು ಅಂದಂತ ಸಿದ್ದರಾಮಣ್ಣವ್ರು ಹೇಳ್ತಾರೆ, ಎಲ್ಲಿದೆ ಜನತಾದಳ ಅಂತ. ನೀವೆಲ್ಲ ಜನತಾದಳ ಅಲ್ವಾ? ತುರುವೇಕೆರೆಯಲ್ಲಿ ಐತ್ರಿ ಜನತಾದಳ, ಈ ರಾಜ್ಯದಲ್ಲಿ ಐತೆ ಜನತಾದಳ. ಹಾಗಾಗಿ ಜನತಾದಳ ಜನರ ಮನಸ್ಸಲ್ಲೈತೆ, ಜನರ ಮನಸ್ಸಲ್ಲೈತೆ. ದೇವೇಗೌಡರು ಈ ಪಾರ್ಟಿನ ರೊಟ್ಟಿ ತಿಂದು ಮುದ್ದೆ ಉಂಡು ಕಟ್ಟಿರೋ ಪಾರ್ಟಿ ಇದು. ಐಸಿರಾಮ್ ಜೀವನ ಮಾಡಿ ಪಾರ್ಟಿ ಕಟ್ಟಿಲ್ಲ, ಹೆಲಿಕಾಪ್ಟರ್ ಹೋಗಿಲ್ಲ, ಟ್ರೈನಲ್ಲಿ ಹೋಗಿ ಈ ಪಾರ್ಟಿ ಕಟ್ಟಿದಂಥ ಮಹಾನಾಯಕ ಶ್ರೀಮಾನ್ ದೇವೇಗೌಡರು. ಅವ್ರು ಕಟ್ಟಿದ ಪಾರ್ಟಿ ಇನ್ನೂ ಬಲಿಷ್ಠವಾಗಿದೆ. ಇವತ್ತು ದೇವೇಗೌಡರಿಗೆ 93 ವರ್ಷ ಆದರೂ ವಯಸ್ಸು ಬಾಡಿಗಾಗಿದೆ, ಅವ್ರ ಮನಸ್ಸಿಗಾಗಿಲ್ಲ. ಇವತ್ತು ಹೇಳ್ತಾರೆ, ಏ ನಿನ್ ಕೆಲಸ ನಾನು ತುರುವೇಕೆರೆ ಬರ್ತೀನಿ ಅಂತ ಹೇಳ್ತಾರೆ. ಆ ಹುಮ್ಮಸ್ಸು ಅವರಲ್ಲಿದೆ. ಕುಮಾರಣ್ಣವರು ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ, ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ, ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಈ ಪಾರ್ಟಿಗೆ ಶಕ್ತಿ ತುಂಬಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಜನತಾದಳ ರಾಷ್ಟ್ರ ಮಟ್ಟದಲ್ಲಿ ಐತೆ, ಕಾಂಗ್ರೆಸ್ ಐತಾ? ಕಾಂಗ್ರೆಸ್ ಐತೇನ್ರಿ? ಅವರ ಗೆದ್ದಿರೋ 55 ಸೀಟು ಇಡೀ ರಾಜ್ಯ ರಾಷ್ಟ್ರದಲ್ಲಿ. ಮೂರೇ ರಾಜ್ಯ, ಅದು ಸರ್ಕಾರ ನಡೆಸೋದು, MPಗಳು ಎಷ್ಟವ್ರೆ. ಹಾಗಾಗಿ ಕುಮಾರಣ್ಣ ಇವತ್ತು ಗೆದ್ದು ಈ ರಾಷ್ಟ್ರಕ್ಕೆ ಒಳ್ಳೆ ಸಚಿವರಿದ್ದಾರೆ, ಹಾಗೆ ಉಕ್ಕು ಮತ್ತು ಇಂಡಸ್ಟ್ರಿಯ ಸಚಿವರಿದ್ದಾರೆ. ಈ ರಾಷ್ಟ್ರಕ್ಕೆ ಜನತಾದಳವನ್ನ ತೋರಿಸುವಂತ ಕೆಲಸನ ಕುಮಾರಣ್ಣರು ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರಿಗೆ ತುಂಬ ಕೆಲಸ, ಇಡೀ ರಾಷ್ಟ್ರ ಸುತ್ತಬೇಕು. ಹಾಗಾಗಿ ಮುಂದಿನ ದಿವಸದಲ್ಲಿ ನಾವು ಅನ್ಕೊಂಡಿದ್ದು ಸನ್ಮಾನ್ಯ ಕುಮಾರಣ್ಣವರು ಪಾರ್ಟಿ ಬಿಟ್ಟೋದ್ಮೇಲೆ ಕಟ್ಟಾರ ಯಾರಪ್ಪ ಹೇಳ್ತು. ಒಬ್ಬರು ಸ್ನೇಹಿತರು ನನಗೆ ಹೇಳಿದ್ರು, ಸಚಿವರು, ಕುಮಾರಣ್ಣವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಬಂದ್ಬಿಡು ನಮ್ಮ ಪಾರ್ಟಿ ಇದೆ. ನಾನು ಭಾಳ ಕೂಲಾಗಿ ಹೇಳಿದೆ, 28ಕ್ಕೆ ನಿಮ್ಮ ಪಾರ್ಟಿ ಸಮುದ್ರದ ಮುಳುಗೋಗಿರ್ತದೆ ಕಣಪ್ಪ, ಎಲ್ಲಿ ಹುಡ್ಕೋದು ನಾನು ಬಂದು, ನಾನು ಇಲ್ಲೇ ಇರ್ತೀನಿ, ನಿಮ್ಮ ಕಾಂಗ್ರೆಸ್ ಬೇಡ ಅಂತ. ಹಾಗಾಗಿ ಮೊನ್ನೆ ತಾನೇ ಹೇಳಿದ್ದಾರೆ ಯಾರೋ ಒಬ್ಬ ಸ್ನೇಹಿತರು, 28ಕ್ಕೆ ನಾವು ಮುಖ್ಯಮಂತ್ರಿಯಾಗಿ ಸ್ವಾರನ್ ಮಾಡ್ತೀನಿ ಅಂತ ವಿಧಾನಸೌಧ ಮುಂದೆ ಹೇಳಿದ್ದಾರೆ. ಅಯ್ಯ ಗಿರಾಕಿ, ನಾನು ಹೇಳ್ತೀನಿ, ಕಾಂಗ್ರೆಸ್ ಬಹುಶಃ 28ಕ್ಕೆ ಒಂದು 35ರಿಂದ 40 ಸೀಟ್ ಗೆದ್ರೆ ಪ್ರಮೋದ, ಅದ್ರ ಮೇಲೆ ಗೆಲ್ಲಕ್ಕಾಗಲ್ಲ. ನನಗೆ ಗೊತ್ತಿದೆ, ಎಸ್.ಎಂ. ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ಏನಾಯಿತು, 65 ಸೀಟಿ ಬಂದಿತ್ತು. ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಅವಲ್ಲಿ ಎಷ್ಟಾಯ್ತು, 68 ಬಂದಿತ್ತು. ಈಗಲೂ ಅಷ್ಟೇ, ನಿಮ್ಮಂಥ ಕೆಟ್ಟ ಸರ್ಕಾರ, ನಾನು ದೇವರಾಜ ಅರಸೂರಿಂದ ಸರ್ಕಾರಗಳು ನೋಡಿದ್ದೀನಿ, ಅತ್ಯಂತ ಕೆಟ್ಟ ಸರ್ಕಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಡೆವಲಪ್ಮೆಂಟ್ಗೆ 1 ರೂಪಾಯಿ ಕೊಡೋಕ್ಕಿಲ್ಲ. ಕೆಲಸ ಮಾಡೋದಕ್ಕೆ ನಾವು ಯಾವ ಊರಿಗಾರ ಹೋಗಿ ರಸ್ತೆ ಗುಂಡಿ ಬಿದ್ದಿದೆ, ಯಾರನ್ನೆಲ್ಲ ಕೇಳಿ ರಸ್ತೆ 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 ಅಂತಾರೆ, ದುಡ್ಡೇ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಈ ಸರ್ಕಾರ ಅನಿಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಟ್ಟ ದರಿದ್ರದ ಸರ್ಕಾರ. ಇದರಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಈ ಮಧ್ಯದಲ್ಲಿ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಾರು ಎಲ್ಲ, ಏ ಕೃಷ್ಣಪ್ಪ, ಏ ಕೃಷ್ಣಪ್ಪ, ಲೇ ಬಾರ್ಲ, ಎಷ್ಟು ಸರಿ ಹೇಳ್ತೀನಿ, ಇಲ್ಲ ನೀನು ಕೆಂಪಿಗೆ ಇದ್ದೆ, ಎಷ್ಟು ಫೋಟೋ ಹೊಡ್ಸ್ಕೊತೀಯೋ ಕುತ್ಕೊಳ್ಳ.